ದರ್ಶನ ಇಲ್ಲೇ.
ಗೈಸ್, ಈಗ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದಾಯ್ತು. ಇವಾಗ ದೇವ್ರ ದರ್ಶನ ಮಾಡೋಣ ಬನ್ನಿ. ದೇವ್ರ ದರ್ಶನಕ್ಕೆ ಹೋಗ್ಬಿಟ್ಟು ಬರೋಣ. ದೇವ್ರ ದರ್ಶನಕ್ಕೆ ಹೋಗ್ಬಿಟ್ಟು ದರ್ಶನ ಮಾಡ್ಬಿಟ್ಟು ಬರೋಣ. ಅಣ್ಣ, ವಿಷ್ಣು ಅವಸ್ಕ ಸ್ವಾಮಿ, ವಿಷ್ಣು ಅವಸ್ಕ.
ವಿಷ್ಣು.
ವಿಷ್ಣು ಅವಸಕನ್ ಬೋಲೆ ದರ್ಶನ್ ने.
ಇಲ್ಲಿ ಗುಡಿ.
तू गई गई का ना तू दर्शन ने गई?
Incoming voice call from Vishnu Hobby.
Guys, ಇವಾಗ ತಾನೇ ಹಂಗೆ ದರ್ಶನ ಮುಗಿಸ್ಕೊ ಬಂದಿದ್ದಾಯ್ತು. ಇವಾಗ ದೇವಸ್ಥಾನದ್ದು ಇದ್ರಲ್ಲಿದ್ದೀನಿ. ನಮ್ ಫ್ರೆಂಡ್ಸ್ ಇಲ್ಲೇ ಕುಂತವ್ರು ನೋಡಿ, ಇಲ್ಲೇ ಕುಂತವ್ರು ನೋಡಿ ನಮ್ ಫ್ರೆಂಡ್ಸ್. ಹೌದು. यूट्यूब में, यूट्यूब में वीडियो करता है ಗೈಸ್. ದೇವಸ್ಥಾನದ ಸರೌಂಡಿಂಗ್ ಅಲ್ಲಿ ಫುಲ್ ಸ್ವಲ್ಪ ರಶ್ ಅಂತ ಏನಿಲ್ಲ ಗೈಸ್, ಸ್ವಲ್ಪ ಮೀಡಿಯಂ ಆಗಿದೆ. ರಶ್ ಅಂತ ಯಾವ್ದು ಇಲ್ಲ. ದರ್ಶನ ಮಾಡ್ಕೊ ಬರ್ಬೋದು ಹಂಗಿದೆ. ಕಾರ್ತಿಕ್ ಮಾಸ ಆಗಿದ್ರು ಏನು ಅಷ್ಟೊಂದು ರಶ್ ಇಲ್ಲ. ಒಂದ್ ಅರ್ಧ ಗಂಟೆನಲ್ಲಿ ದರ್ಶನ ಮಾಡ್ಕೊ ಬರ್ಬೋದು.
ಕಳ್ಳತನ ಮಾಡುವ ಕಳ್ಳರು, ಮಹಿಳೆ ಗಂಡಸರೇ ಜಾಗೃತಿ. ಯಾರೇ ನಿಜ ಬಳಕೆಯ ಬಟ್ಟೆಗಳು, ಪೇಪರ್ಸ್, ಹೂವು, ಪ್ಲಾಸ್ಟಿಕ್ ಯಾವುದೇ ಇರಲಿ, ಯಾವುದೇ ಬದಿಗೆ ಹಾಕಬಾರದು. ಅಂಗಡಿ ಕಸದ ಬುಟ್ಟಿಗೆ ತಂದು ಹಾಕಬಹುದು. ಹಣ್ಣು ವ್ಯಾಪಾರಸ್ಥರು ಪ್ಲಾಸ್ಟಿಕ್ ಕವರು ಬದಲಿ ಒಂದು ಕಳ್ಳತನ ಮಾಡುವ ಕಳ್ಳರು, ಮಹಿಳೆ ಗಂಡಸರೇ ಜಾಗೃತಿ. ಹಾಗೆ ಭಕ್ತಾದಿಗಳು ತಮ್ಮ ಹರಕೆ, ಕಾಣಿಕೆ, ಮತ ನಾಣ್ಯಗಳು ಯಾವುದೇ ಇರಲಿ ತಪ್ಪದೆ ಉಂಡಿಯಲ್ಲಿ ಹಾಕತಕ್ಕದ್ದು. ದೇವಾಲಯ ವತಿಯಿಂದ ಲಾಡು ಕೊಟ್ಟು ಪ್ರಸಾದ ದೇವಾಲಯ ಎದುರು ಭಾಗದಲ್ಲಿದೆ. ಹಾಗೆ ಪಾದರಕ್ಷೆಗಳು, ಶೌಚಾಲಯಗಳು ಎಲ್ಲ ಉಚಿತ. ಹಣ್ಣು ಕೈ ವ್ಯಾಪಾರಸ್ಥರು ಪ್ಲಾಸ್ಟಿಕ್ ಕವರು ಬದಲಿ ಒನ್ಲಿ ಹ್ಯಾಂಡ್ ಬ್ಯಾಗಲ್ಲಿ ಪೂಜೆ.
More moments later.
Hello guys, ನೋಡಿ ಇವಾಗ ದೇವಸ್ಥಾನದ ಹತ್ರ ನಿಂತಿದ್ದೀನಿ. ರಾತ್ರಿ ಹೊತ್ತು ಲೈಟಿಂಗ್ಸ್ ಅಲ್ಲಿ ನೋಡಿ ಚೆನ್ನಾಗಿ ಕಾಣ್ತಿದೆ. ಬನ್ನಿ ಫಂಕ್ಷನ್ ಹತ್ರ ಹೋಗೋಣ, ಚೌಲ್ಟ್ರಿ ಹತ್ರ ಹೋಗಿ ಸ್ವಲ್ಪ ವಿಡಿಯೋ ಮಾಡೋಣ ಫಂಕ್ಷನ್ ಹತ್ರ. ನೋಡಿ ಗೈಸ್, ದೇವಸ್ಥಾನ ಲೈಟಿಂಗ್ಸ್ ಹೇಗಿದೆ ಕಾರ್ತಿಕ ಮಾಸದ್ದು. ನೋಡಿ ಲೈಟಿಂಗ್ಸ್, ಕಲರ್ಸ್, ಲೈಟಿಂಗ್ಸ್ ಚೆನ್ನಾಗಿದೆ. ಹೋಗೋಣ ಚೌಲ್ಟ್ರಿ ಒಳಗಡೆ ಹೋಗಿ ಸ್ವಲ್ಪ ವಿಡಿಯೋ ಮಾಡೋಣ ಫಂಕ್ಷನ್ದು.
ನೋಡಿ ಗೈಸ್, ಚೌಲ್ಟ್ರಿ ಒಳಗಡೆ ಬಂದಾಯ್ತು. ಮೇಲ್ಗಡೆ ಫಂಕ್ಷನ್ ನಡೀತಾ ಇದೆ, ಮೇಲ್ಗಡೆ ಫಂಕ್ಷನ್ ನಡೀತಾ ಇದೆ. ಹೋಗೋಣ, ವಿಡಿಯೋ ಮಾಡೋಣ.
ಕ್ಯಾಮ್ರಾ ಮೆಟ್ಲು ಆ ಕಡೆ ಇದೆ.
ಯೂಟ್ಯೂಬ್.
ಅಭಿಷೇಕ್.
ವಿಡಿಯೋ ಮಾಡ್ಬೇಕಾ?
नहीं, मामूली व्लॉग है ये। यूट्यूब में मामूली व्लॉग है। विष्णु दूसरा कैमरा ला दिया था।
ಅಯ್ಯೋ, ಶಿಫ್ಟಿಗೆ.
देखो ना, तुम्ही दिखा जा तिकडे तिकडे एका दिलं। का घे तर बी जुमाना एकच सोडा। होय।
काय बा, आम्ही बिझी, हा तो करता.
नहीं, मामूली व्लॉग है ये। यूट्यूब में मामूली व्लॉग है। विष्णु दूसरा कैमरा ला दिया था।
ಅಯ್ಯೋ, ಶಿಫ್ಟಿಗೆ.
देखो ना, तुम्ही दिखा जा तिकडे तिकडे एका जरा दिलं। का घे तर बी जुमाना एकच सोडा। होय।
ಮಂಜಕ್ಕ, ರಾಜಕ್ಕ.
ಗೈಸ್, ನೋಡಿ, ಇವಾಗ ಫಂಕ್ಷನ್ ಎಲ್ಲ ಎಂಡಿಂಗ್ ಗೆ ಬಂದಿದೆ. ಇವತ್ತು ಮೊದಲನೇ ದಿನದ್ದು ಫಂಕ್ಷನ್ ಎಂಡಿಂಗ್ ಬಂದಿದೆ. ಎಲ್ರು ರೂಮ್ ಬುಕ್ ಮಾಡ್ಕೊಂಡಿದ್ರಲ್ಲ, ಎಲ್ರು ರೂಮ್ ಹೋಗ್ತವ್ರೆ ಊಟ ಮಾಡ್ಕೊಂಡು. ಕೆಲವರು ಇನ್ನೂ ಊಟ ಮಾಡಿಲ್ಲ, ಊಟಕ್ಕೆ ಹೋಗ್ತವ್ರೆ. ಬನ್ನಿ, ಫ್ರೆಂಡ್ಗೋಸ್ಕರ ವೆಯ್ಟಿಂಗ್, ಊಟಕ್ಕೋಸ್ಕರ. ಇನ್ನು ಊಟ ಮನೆಯೇ ಮಾಡಿಲ್ಲ, ಫ್ರೆಂಡ್ಗೋಸ್ಕರ ವೆಯ್ಟಿಂಗು.
ಗೈಸ್, ಊಟಕ್ಕೆ ಅಂತ ಬಂದೆ, ಆದ್ರೆ ಫ್ರೆಂಡ್ ನೋಡಿದ್ರೆ ಊಟ ಬಡಿಸೋದ್ರಲ್ಲಿ ಬ್ಯುಸಿ ಇದ್ದಾರೆ. ನೋಡಿ, ಊಟನೇ ಇನ್ನೂ ಮಾಡಿಲ್ಲ. 11:15 ಆಗ್ತಾ ಬಂದಿದೆ. ಆಲ್ರೆಡಿ 2 ಟ್ರಿಪ್ ಕೂಡ ಆಗ್ಬಿಡ್ತು ಊಟದ್ದು. ಬೇರೆಯವರು ಊಟ ಮಾಡ್ಕೊಂಡು ಹೋದ್ರು, ಇನ್ನೂ ಊಟನೇ ಮಾಡಿಲ್ಲ. ನೋಡಿ, ಫ್ರೆಂಡ್ಸ್ಗೋಸ್ಕರ ಎಷ್ಟು ವೇಟಿಂಗ್ ಮಾಡ್ಬೇಕು. ಫ್ರೆಂಡ್ ನೋಡಿದ್ರೆ ಸರ್ವಿಂಗ್ ಅಲ್ಲಿ ಇದ್ದಾನೆ ಫ್ರೆಂಡ್ ನೋಡಿದ್ರೆ. ಏನ್ ಮಾಡೋದು ನೋಡೋಣ, ವೇಟಿಂಗ್ ಅಲ್ಲಿ ಇದೀನಿ. ಇನ್ನು ಎಷ್ಟು ಟ್ರಿಪ್ ಆಗುತ್ತೋ ಏನೋ ಗೊತ್ತಿಲ್ಲಪ್ಪ. ಹೊಟ್ಟೆ ಹಸಿವಾಗ್ತಾ ಇದೆ ಗೈಸ್, ಇನ್ನು ಊಟನೇ ಮಾಡಿಲ್ಲ. ಏನ್ ಮಾಡೋದು, ಫ್ರೆಂಡ್ಗೋಸ್ಕರ ವೇಟಿಂಗ್, ಬೇಜಾರಾಗ್ತಾ ಇದೆ. ನೋಡೋಣ ಇನ್ನು ಎಷ್ಟೊತ್ತವರೆಗೂ ಆಗುತ್ತೆ. ಈಗಲೇ 11:15 ಆಗ್ಬಿಟ್ಟಿದೆ, ಇನ್ನು 12 ಗಂಟೆ ಆದ್ರೂ ಆಗ್ಬೋದು. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ನೋಡೋಣ, ವೇಟಿಂಗ್.
ಒಂಟಿಯಾಗಿ ಕೂತ್ಕೊಂಡು ಊಟ ಮಾಡಿದ್ರೆ ನನ್ನನ್ನ ಬಿಟ್ಟು ಊಟ ಮಾಡ್ಬಿಟ್ಟ ಅಂತ ಕೇಳ್ತಾರೆ. ಏನ್ ಮಾಡೋದು? ನನ್ನನ್ನ ಬಿಟ್ಟು ಊಟ ಮಾಡ್ಬಿಟ್ಟೆ ಅಂತ ಹೇಳ್ಬಿಡ್ತಾರೆ ಫ್ರೆಂಡ್ಸು. ಏನು ಮಾಡಕ್ಕಾಗಲ್ಲ, ಫ್ರೆಂಡ್ಸ್ ಅಂದ್ಮೇಲೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಲೇಬೇಕಾಗುತ್ತೆ ಅಲ್ವಾ? ನೋಡೋಣ. ಹಲೋ ಗೈಸ್, ನೋಡಿ ಇವಾಗ ಊಟಕ್ಕೆ ಬಂತಿರೋದು ಅದು 11:45 ಟೈಮ್ಗೆ. ನೋಡಿ, ಬಿಸಿ ಬೇಳೆ ಬಾತು 11:30 ರಾತ್ರಿ ಆದ್ಮೇಲೆ ರಾತ್ರಿಗೆ. ಇವಾಗ ಊಟ ಮಾಡ್ತಾ ಇದೀನಿ ನೋಡಿ. ಊಟ ಮಾಡೋಣ ಇವಾಗಾದ್ರೂ.